Pulwama ದಾಳಿಗೆ ಪ್ರತಿಯಾಗಿ ಭಾರತ ಏನು ಕ್ರಮ ಜರುಗಿಸಲಿದೆ? ನಲವತ್ನಾಲ್ಕು ಯೋಧರನ್ನ ಬಲಿ ತೆಗೆದುಕೊಂಡ ಪುಲ್ವಾಮಾ ರಕ್ಕಸ ದಾಳಿಯ ವಿರುದ್ಧ ಏನ್ ಕ್ರಮ ಜರುಗಿಸಬೇಕು ಅಂತ ನಿರ್ಧರಿಸೋಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಭದ್ರತಾ ಸಂಪುಟ ಸಮಿತಿ ಸಭೆ ನಡೆಸ್ತಾ ಇದೆ. ಈ ಸಭೆಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜೊತೆಗೆ ರಕ್ಷಣಾ ಸಚಿವೆ ನಿರ್ಮಲಾ ಸೀತಾರಾಮನ್, ಗೃಹ ಸಚಿವ ರಾಜನಾಥ್ ಸಿಂಗ್, ವಿದೇಶಾಂಗ ಸಚಿವೆ ಸುಷ್ಮಾ ಸ್ವರಾಜ್, ಭದ್ರತಾ ಸಲಹೆಗಾರ ಅಜಿತ್ ಡೋವಲ್, ಗುಪ್ತದಳ ಇಲಾಖೆಯ ಅಧಿಕಾರಿಗಳು ಮುಂತಾದವರು ಅತ್ಯಂತ ಮಹತ್ವದ ಚರ್ಚೆಯನ್ನ ನಡೆಸಿದ್ದಾರೆ. ಜಮ್ಮು ಮತ್ತೆ ಕಾಶ್ಮೀರದ ಪುಲ್ವಾಮಾದಲ್ಲಿ ಗುರುವಾರ ಸಂಜೆ ಮೂರು ನಲವತ್ತೈದರ ಸುಮಾರಿಗೆ ನಡೆದಿದ್ದ ಹೇಯ ಭಯೋತ್ಪಾದಕ ದಾಳಿಯಲ್ಲಿ ನಲವತ್ನಾಲ್ಕು ಯೋಧರು ಹುತಾತ್ಮರಾಗಿದ್ದಾರೆ. ಮುನ್ನೂರೈವತ್ತು ಕೆಜಿ ಸ್ಫೋಟಕಗಳನ್ನ ತುಂಬಿದ್ದ ಎಸ್ಯುವಿ ಯೋಧರಿದ್ದ ವಾಹನಕ್ಕೆ ಡಿಕ್ಕಿ ಹೊಡೆದು ಎಲ್ಲಾ ಯೋಧರು ಸ್ಥಳದಲ್ಲೇ ಮೃತರಾಗಿದ್ದಾರೆ. ಉರಿ ದಾಳಿಯ ನಂತರ ನಡೆದಿರುವಂತಹ ಅತ್ಯಂತ ಭಯಾನಕ ಭಯೋತ್ಪಾದನಾ ದಾಳಿಯಿಂದ ಭಾರತವನ್ನ ಪ್ರೀತಿಸುವ ಪ್ರತಿ ಭಾರತೀಯನ ರಕ್ತ ಕುದಿಯುವಂತಾಗಿದೆ. ಪ್ರತೀಕಾರ ತಗೊಳ್ದೆ ಬೇರೆ ಮಾರ್ಗಾನೇ ಇಲ್ಲ ಅನ್ನುವಂತಹ ಸನ್ನಿವೇಶವನ್ನ ಪಾಕ್ ಬೆಂಬಲಿತ ಉಗ್ರರು ಸೃಷ್ಟಿ ಮಾಡಿದ್ದಾರೆ. ಈ ಪೈಶಾಚಿಕ ದಾಳಿಯ ಹಿನ್ನೆಲೆಯಲ್ಲಿ ಸ್ವೀಡನ್ನಲ್ಲಿದ್ದ ರಕ್ಷಣಾ ಸಚಿವೆ ವಾಪಸ್ ಭಾರತಕ್ಕೆ ಬಂದಿದ್ದಾರೆ. ಮಧ್ಯಪ್ರದೇಶದಲ್ಲಿ ಇಂದು ನಡಿಬೇಕಿದ್ದ ಪ್ರಧಾನಿ ನರೇಂದ್ರ ಮೋದಿ ಅವರ ಸಾರ್ವಜನಿಕ ಸಭೆಯನ್ನ ರದ್ದುಗೊಳಿಸಲಾಗಿದೆ. ಹಾಗೆ ಬಿಜೆಪಿ ರಾಷ್ಟ್ರಾಧ್ಯಕ್ಷ ಅಮಿತ್ ಶಾ ಅವರು ಕೂಡ ತಮ್ಮ ಎಲ್ಲಾ ಕಾರ್ಯಕ್ರಮಗಳನ್ನ ರದ್ದುಗೊಳಿಸಿದ್ದಾರೆ. ಈ ದಾಳಿಯ ಹೊಣೆಯನ್ನ ಉಗ್ರ ಸಂಘಟನೆ ಜೈಷ್ ಎ ಮೊಹಮ್ಮದ್ ಹೊತ್ಕೊಂಡಿದೆ. ಆ ಸಂಘಟನೆಯ ಉಗ್ರ ಆದಿಲ್ ಅಹಮದ್ ದಾರ್ ಎಂಬಾತನೇ ಈ ಕೃತ್ಯವನ್ನ ಎಸಗಿದ್ದು. ನಮ್ಮ ಯೋಧರ ಒಂದೊಂದು ರಕ್ತದ ಹನಿಗೂ ಪ್ರತೀಕಾರ ತೆಗೆದುಕೊಳ್ಳಲಿದ್ದೇವೆ, ನಮ್ಮ ಯೋಧರ ತ್ಯಾಗ ವ್ಯರ್ಥವಾಗೋಕೆ ಬಿಡೋದಿಲ್ಲ ಅಂತ ಮೋದಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಹಾಗಿದ್ರೆ ಮತ್ತೊಂದು ಸರ್ಜಿಕಲ್ ಸ್ಟ್ರೈಕ್ ನಡೆಸಬೇಕಾ? ಪಾಕಿಸ್ತಾನದ ಜೊತೆ ಎಲ್ಲಾ ರೀತಿಯ ಸಂಬಂಧ ಸಂಪರ್ಕಗಳನ್ನ ಕಳ್ಕೋಬೇಕಾ ಅಥವಾ ಯುದ್ಧವನ್ನ ಸಾರ್ಬೇಕಾ? ಹುತಾತ್ಮರಾದ ಯೋಧರಿಗೆ ಭಾರತ ಯಾವ ರೀತಿ ನ್ಯಾಯವನ್ನ ಸಲ್ಲಿಸತ್ತೆ, ಯಾವ ರೀತಿ ಕ್ರಮ ಜರುಗಿಸುತ್ತೆ ಅನ್ನೋದು ಈಗ ಎಲ್ಲರಲ್ಲೂ ಮೂಡುವಂತಹ ಪ್ರಶ್ನೆ.